ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ಮಕ್ಕಳು ತಪ್ಪದೇ ಹೇಳಬೇಕಾದಂತಹ ಸರಳವಾದ ಒಂದು ಸರಸ್ವತಿ ಮಂತ್ರಗಳ ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸರಸ್ವತಿಯ ಒಂದು ಬೀಜ ಮಂತ್ರ, ಹಾಗೆ ಸರಸ್ವತಿಯ ಗಾಯತ್ರಿ ಮಂತ್ರಗಳು, ಹಾಗೆ ವಿದ್ಯಾಪ್ರಾಪ್ತಿಯ ಒಂದು ಮಂತ್ರವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಒಂದು ನವರಾತ್ರಿ ಹಬ್ಬದಲ್ಲಿ ಸರಸ್ವತಿ ಯಾವ ರೀತಿ ದುರ್ಗೆಯನ್ನು ಆರಾಧನೆಯನ್ನು ಮಾಡ್ತಾರೆ, ಅದೇ ರೀತಿ ಈ ಒಂದು ಸರಸ್ವತಿ ದೇವಿಯನ್ನು ಕೂಡ ಸಪ್ತಮಿಯಿಂದ ದಶಮಿಯ ಒಂದು ತನಕನೂ ಕೂಡ ಸರಸ್ವತಿಯ ಒಂದು ಆರಾಧನೆ ಇರುತ್ತದೆ. ಹಾಗಾಗಿ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ತಪ್ಪದೇ ಅವರ ಕಡೆಯಿಂದ ಸರಸ್ವತಿ ಪೂಜೆ ಅಂದರೆ ಮನೆಯಲ್ಲಿರುವಂಥ ಪುಸ್ತಕಗಳನ್ನು ಇಟ್ಟು ಮಕ್ಕಳಿಂದ ಪೂಜೆಯನ್ನು ಮಾಡಿಸಿ, ಅವರ ಕಡೆಯಿಂದ ಸಾಧ್ಯವಾದರೆ ಈ ಒಂದು ಸರಳವಾದ ಮಂತ್ರಗಳನ್ನು ಪಠಿಸೋದ್ರಿಂದ ಅವರ ಒಂದು ವಿದ್ಯಾಭ್ಯಾಸದಲ್ಲಿ ಉತ್ತಮವಾದ ಒಂದು ಪ್ರಗತಿಯನ್ನು ಕಾಣ್ಬೋದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಪ್ರಥಮವಾಗಿ ನಾನು ಸರಸ್ವತಿ ಒಂದು ಗಾಯತ್ರಿ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಓಂ ವೀಣಾಪಾಣಿ ಚ ವಿದ್ಮಹೇ ವೇದಹಸ್ತಾಯ ಧೀಮಹಿ ತನ್ನೋ ನೀಲಾ ಪ್ರಚೋದಯಾತ್. ಈ ರೀತಿಯಾಗಿ ಸರಳವಾಗಿರುವಂಥ ಈ ಒಂದು ಸರಸ್ವತಿಯ ಒಂದು ಗಾಯತ್ರಿ ಮಂತ್ರವನ್ನು ಮಕ್ಕಳಿಂದ ಹೇಳಿಸಿಲ್ಲಾದರೆ ನೀವಾದರೂ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಮಕ್ಕಳಲ್ಲಿ ಒಂದು ಉತ್ತಮವಾದ ಒಂದು ಬದಲಾವಣೆ, ವಿದ್ಯಾಭ್ಯಾಸದಲ್ಲಿ ಉತ್ತಮವಾದ ಒಂದು ಪ್ರಗತಿಯನ್ನು ಕಾಣ್ತೀವಿ. ಹಾಗೆ ಇನ್ನೊಂದು ಸರಸ್ವತಿಯ ಒಂದು ಸರಳವಾದ ಇನ್ನೊಂದು ಬೀಜ ಮಂತ್ರ ಇದೆ. ಹಾಗಾಗಿ ಈ ಒಂದು ಬೀಜ ಮಂತ್ರವನ್ನು ಕೂಡ ಮಕ್ಕಳಿಂದ ತಪ್ಪದೇ ಪಠಿಸಿ. ಸರಸ್ವತಿಯ ಒಂದು ಬೀಜ ಮಂತ್ರ ಓಂ ಐಂ ಸರಸ್ವತ್ಯೇ ನಮಃ. ಈ ಒಂದು ಮಂತ್ರ ಬಹಳ ಸರಳವಾಗಿರೋದ್ರಿಂದ ಈ ಒಂದು ಮಂತ್ರವನ್ನು ಸಾಧ್ಯವಾದರೆ 108 ಸಾರಿ ಹೇಳಿಸಿ. ಹಾಗೆ ಕೆಲವು ಚಿಕ್ಕ ಮಕ್ಕಳಿಗೆ ಮಾತಾಡೋಕೆ ತೊದಲ್ತಾ ಇರ್ತಾರೆ, ಬೇಗ ಮಾತು ಬಂದಿರಂಗಿಲ್ಲ ಅಂತ ಒಂದು ಮಕ್ಕಳಿಂದ ಈ ಒಂದು ಸರಸ್ವತಿಯ ಪೂಜೆಯನ್ನು ಮಾಡಿಸಿ, ಆ ಒಂದು ಸರಸ್ವತಿಯ ಒಂದು ಗಾಯತ್ರಿ ಮಂತ್ರವನ್ನು ಹೇಳಿಸಿ ಅವರ ಒಂದು ಮಾತಿನಲ್ಲಿ ಉತ್ತಮ ಬದಲಾವಣೆಯನ್ನು ಕೂಡ ಕಾಣ್ಬೋದು. ಇನ್ನು ವಿದ್ಯಾಪ್ರಾಪ್ತಿಯ ಒಂದು ಮಂತ್ರ ಓಂ ಪರಬ್ರಹ್ಮ ಪರಮಾತ್ಮ ಹ್ರೀಂ ಪರಮೇಶ್ವರಿ ನಮೋ ನಮಃ. ಮಮ ಸರ್ವದೋಷ ನಿವಾರಣಂ ಸರ್ವಕಾರ್ಯಜಯಂ ವಿದ್ಯಾಬುದ್ಧಿ ಪ್ರಾಪ್ತಿಂ ಕುರು ಕುರು ಸ್ವಾಹ. ಸೊ ಈ ಒಂದು ಮಂತ್ರವನ್ನು ಕೂಡ ಮಕ್ಕಳ ಒಂದು ವಿದ್ಯಾಭ್ಯಾಸ ಆರಂಭಿಸುವ ಒಂದು ಮೊದಲು ಈ ಒಂದು ಮಂತ್ರವನ್ನು ಹೇಳಿಸಿ. ಹಾಗೆ ಇನ್ನೊಂದು ಸರಸ್ವತಿ ಒಂದು ದೇವಿಯ ಒಂದು ಏಕಾಗ್ರತೆಯನ್ನು ಹೆಚ್ಚಿಸುವಂತಹ ಸರಸ್ವತಿ ದೇವಿಯ ಮಂತ್ರ. ಈ ಒಂದು ಮಂತ್ರ ಬಹಳ ಸರಳವಾಗಿರೋದ್ರಿಂದ ಹಾಗೆ ಬಹಳಷ್ಟು ಜನರಿಗೆ ಗೊತ್ತಿರುವ ಒಂದು ಮಂತ್ರನೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿಂ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಹಾಗೆ ಇನ್ನೊಂದು ಸರಸ್ವತಿಯ ಒಂದು ಗಾಯತ್ರಿ ಮಂತ್ರ, ಓಂ ವಾಗ್ದೇವಿ ಚ ವಿದ್ಮಹಿ ವಿರಂಜಿ ಪತ್ನಿ ಚ ಧೀಮಹಿ ತನ್ನೋ ವಾಣಿ ಪ್ರಚೋದಯಾತ್. ಎಲ್ಲ ಮಂತ್ರಗಳಿಗಿಂತಲೂ ಗಾಯತ್ರಿ ಮಂತ್ರಗಳಿಗೆ ಅತ್ಯಂತ ಶಕ್ತಿಯುತವಾದ ಒಂದು ಮಂತ್ರಗಳು ಅಂತಲೇ ಹೇಳ್ತಾರೆ. ಹಾಗಾಗಿ ತಪ್ಪದೇ ಸರಸ್ವತಿಯ ಒಂದು ಪೂಜೆಯಲ್ಲಿ ಹಾಗೆ ಹೇಳಲಿಕ್ಕೂ ಕೂಡ ಬಹಳ ಸರಳವಾಗಿರುವಂಥ ಈ ಒಂದು ಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. Thank you for watching this video.